ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನೂ ನೀಡುತ್ತದೆ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ, ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಇದು Friday vlog. ಮಾರ್ನಿಂಗು ಕಸದ ವಾಹನ ಬರ್ತಾನೇ ಇರುತ್ತೆ, ಎಲ್ಲರ ಮನೆ ಮುಂದೆ ಕಸವನ್ನು ತೆಗೆದುಕೊಂಡು ಹೋಗ್ತಾನೆ ಇರ್ತಾರೆ. ಸೊ ಅವ್ರು ಹಾಕೋ ಸಾಂಗು <laughs> ಎಚ್ಚರಗೊಳಿಸುತ್ತೆ, ಒಂಥರ ಅಲಾರಾಮ್ ಥರ. ಬೇಗನೆ ಪೂಜೆ ಆಯಿತು. ನಾಲ್ಕನೇ ಆಷಾಢ ಶುಕ್ರವಾರ. ಶುಕ್ರವಾರ ಅಂತ ಅಂದರೆ ಲಕ್ಷ್ಮೀ ವಾರ, ಅದ್ರ ಜೊತೆಗೆ ಆಷಾಢ ಆಗಿರೋದ್ರಿಂದ ಚಾಮುಂಡೇಶ್ವರಿಯ ವಾರನೂ ಆಗಿರುತ್ತೆ. ಸೊ ಪೂಜೆ ಅದರಿಂದ ಬೇಗನೆ ಆಯಿತು. ಆ ಲಕ್ಷ್ಮೀ ದೇವಿ ಹಾಗೆಯೇ ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ, ದೇವರು ಒಳ್ಳೇದು ಮಾಡಲಿ ನಿಮಗೆ ಅಂತ ನಾನು ಆಶಿಸ್ತೀನಿ. ನಂತರ ದೇವಸ್ಥಾನಕ್ಕೆ ಹೋಗಿದ್ದು, ತೋಪಮ್ಮ ದೇವಿ ದೇವಸ್ಥಾನ ಕೆ ಆರ್ ನಗರದಲ್ಲಿ ಇರೋದು. ಈ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು, ಶಕ್ತಿ ದೇವಿ ಅಂತಲೇ ಹೇಳ್ಬೋದು. ನಾರ್ಮಲಿ ನಿಂಬೆಹಣ್ಣಿನ ಒಂದು ದೀಪವನ್ನು ತಯಾರಿಸಿ ಆರತಿಯನ್ನು ಕಾಮನಾಗಿ ಮಾಡ್ತಾ ಇರ್ತಾರೆ. ಅದರಲ್ಲೂ ಈ ಆಷಾಢ ಶುಕ್ರವಾರದ ಟೈಮಲ್ಲಿ ಹೆಣ್ಮಕ್ಳು ಈ ಥರ ಆರತಿ ಮಾಡೋದು ತುಂಬ ಒಳ್ಳೆಯದು ಅಂತ ಮಾಡ್ತಾರೆ. ಅಲ್ಲೇ ಪಕ್ಕದಲ್ಲಿ ನಾಗರಕಲ್ಲಿತ್ತು, ನಾಗರಕಲ್ಲಿಗೂ ಸಹ ತುಂಬ ಪೂಜೆಯನ್ನು ಅರ್ಪಿಸ್ತಿದ್ರು. ನೋಡಿ, ಅಲ್ಲಿ ನಿಂಬೆಹಣ್ಣು ಆರತಿ ಮಾಡಿ ಇಲ್ಲಿ ಇಟ್ಟಿದ್ರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ದೇವಿಗೆ ಆರತಿಯನ್ನು ಬೆಳಗಿ ಅಲ್ಲೇ ಪಕ್ಕದಲ್ಲಿ ನಾಗರಕಲ್ಲು ಹಾಗೆಯೇ ಹಲವು ದೇವರ ಪ್ರತಿಮೆಗಳಿದೆ. ಅಲ್ಲಿ ಎಲ್ಲ ಆರತಿ ಬೆಳಗೋದು ಇನ್ನೂ ಒಳ್ಳೆಯದು. ಸೊ ಎಲ್ಲೂ ಎಲ್ಲರೂ ಬೆಳಗಿ ಅಲ್ಲೇ ಇಟ್ಟಿದ್ದಾರೆ ನೋಡಿ. ಅದಾದ ನಂತರ ಅದ್ರ ಪಕ್ಕದಲ್ಲಿ ಹುತ್ತ ಇರುತ್ತೆ, ಅಲ್ಲೂ ಸಹ ಪೂಜೆಯನ್ನು ಮಾಡ್ತಾರೆ. ಅಲ್ಲೂ ಸಹ ನಾವು ದರ್ಶನ ಮಾಡಿಕೊಂಡು ನಂತರ ಹೊರಡೋದಕ್ಕೆ ಶುರು ಮಾಡಿದ್ವಿ. ಮನೆಗೆ ಬಂದು ತಿಂಡಿಯನ್ನು ಪ್ರಿಪೇರ್ ಮಾಡಿಕೊಂಡು ಅಮ್ಮ ನೋಡಿ ಬಾತ್ ಮಾಡ್ತಾಯಿದ್ದಾರೆ, ಆನಿಯನ್ ಕಟ್ ಮಾಡ್ತಾಯಿದ್ದಾರೆ. ಅಮ್ಮ ಇದೇ ಥರ ತುರಿಯೋ ಮಣೆಯಲ್ಲೇ ತರಕಾರಿಗಳನ್ನೆಲ್ಲ ಕಟ್ ಮಾಡೋದು, ಹಾಗೆಯೇ ಕಾಯಿ ತುರ್ಕೊಳ್ತಾರೆ. ತರಕಾರಿನೆಲ್ಲ ಕಟ್ ಮಾಡ್ಕೊಂಡ ನಂತರ ಅವರಿಗೆ ತುರಿಯೋ ಮಣೆನೇ ಕಂಫರ್ಟು, ಚಾಕು ಮಣೆಗಿಂತ. ಬೇಗ ಬೇಗ ಚಕ ಚಕ ಅಂತ ಕಟ್ ಮಾಡಿಬಿಡ್ತಾರೆ. ಅವರೆಕಾಳು ಸೀಸನ್ನು ಆಲ್ರ್ ಆಲ್ಮೋಸ್ಟು ಕೆ ಆರ್ ನಗರದಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ ಅವರೆಕಾಳು ಬಾತ್ ಮಾಡೋದ ಅಂತ ಅಂದ್ಕೊಂಡ್ರು ಅಮ್ಮ. ಅವರೆಕಾಳು, ತರಕಾರಿ, ಟೊಮೊಟೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡ ನಂತರ ಒಂದು ಕುಕ್ಕರಲ್ಲಿ ಆಯಿಲ್ ಹಾಕ್ಕೊಳ್ತಾ ಇದ್ದಾರೆ. ನಾನು ರೆಸಿಪೀಸ್ನೆಲ್ಲ ಆಲ್ಮೋಸ್ಟ್ ಎಷ್ಟು ಮ್ಯಾಕ್ಸಿಮಮ್ ಆಗುವಷ್ಟು ರೆಸಿಪೀಸ್ನ ಅಪ್ಲೋಡ್ ಮಾಡಿದ್ದೀನಿ. ವೆಜ್ ಪಲಾವ್, ವೆಜ್ ಬಾತ್ ಎಲ್ಲ ನೀವು ಚೆಕ್ ಮಾಡ್ಬೋದು. ಎಷ್ಟೊಂದು ಐಟಮ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ರೆಸಿಪೀಸ್ನ. ನೀವು ಬೇಕಿದ್ದರೆ ನೋಡಿ, ಅದನ್ನು ಪ್ರೊಸೀಜರ್ ವೈಸು ತರೋಲಿ ನೀವು ನೋಡಿಕೊಂಡು ಪ್ರಿಪೇರ್ ಮಾಡ್ಕೋಬೋದು.
ಆಯಿಲು ಮತ್ತು ತುಪ್ಪ ಹಾಕಿದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಚಿಟಪಟ ಅಂತ ಅಂದ ನಂತರ ಈರುಳ್ಳಿ, ಕರಿಬೇವು ಹಾಕಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನಾರ್ಮಲಿ ನಾನು ಯಾವಾಗಲೂ ನನ್ನ ವೀಡಿಯೋಸಲ್ಲಿ, ರೆಸಿಪೀಸ್ ವೀಡಿಯೋಸಲ್ಲಿ ಹೇಳೋ ಹಾಗೆ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಒಗ್ಗರಣೆಯಲ್ಲಿ ಎಷ್ಟು ಫ್ರೈ ಆಗುತ್ತೋ ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ. ಇದು ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ. ನಂತರ ಟೊಮೊಟೊ ಟೊಮೊಟೊ ರುಬ್ಬಕ್ಕೆ ಹಾಕೋ ಹಾಕೋದ್ರ ಜೊತೆ ಒಗ್ಗರಣೆಯಲ್ಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಪಲಾವ್ ಸಾಮಾನು ಇದ್ದರೆ ಪಲಾವ್ ಸಾಮಾನು ಅಡಿಷ್ನಲಾಗಿ ಆ್ಯಡ್ ಮಾಡ್ಬೋದು. ಪಲ್ ಪಲಾವ್ ಸಾಮಾನು ಇಲ್ಲ ಅಂತ ಅಂದ್ರೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ನೋ ಇಶ್ಯೂ. ಅವೆಲ್ಲ ನಿಮಗೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಮಸಾಲ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಹಾಕೋದು. ನಂತರ ತರಕಾರಿಗಳು ಯಾವ್ದ್ಯಾವ್ದು ಇದೆಯೋ ಅವರೆಕಾಳು ಜೊತೆ ಎತ್ತಿಟ್ಕೊಂಡಿರೋ ಅಂಥದ್ದಷ್ಟನ್ನು ವಾಶ್ ಮಾಡಿ ನಂತರ ಹಾಕಬೇಕು. ತರಕಾರಿ ಬಾತ್ ಅಂತಂದರೆ ಅದಕ್ಕೆ ಮೇಯ್ನಾಗಿ ತರಕಾರಿ ಇರಬೇಕು. ಅವರೆಕಾಳು ಸಹ ಇದೆ. ಅವರೆಕಾಳು ಮತ್ತು ತರಕಾರಿ ಎರಡನ್ನೂ ಹಾಕೋದ್ರಿಂದ ಟೇಸ್ಟು ಮಸ್ತಾಗಿರುತ್ತೆ. ವೆಜಿಟೇರಿಯನ್ ಆಗಿರೋದ್ರಿಂದ ವೆಜಿ ವೆಜಿಟೇರಿಯನ್ಸ್ಗೆ ತರಕಾರಿನ ಆಲ್ಮೋಸ್ಟ್ ಆಲ್ ಎಲ್ಲ ಆಗಿರುತ್ತೆ ಅಡುಗೆಗಳಿಗೆ. ನಮಗೆ ಏನೇ ಒಂದು ಶಕ್ತಿ ಸಿಗಬೇಕು ಅಂತಂದರೆ ತರಕಾರಿಯಿಂದನೇ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಒಂದು ಪಲ್ಯದಲ್ಲಾಗಿರ್ಬೋದು, ಸಾಂಬಾರಲ್ಲಾಗಿರ್ಬೋದು, ವೆಜಿಟೇಬಲ್ಸ್ನ ನಾವು ಅಚ್ಚುಕಟ್ಟಾಗಿ ತಿನ್ನಬೇಕು. ನಂತರ ತರಕಾರಿಗಳನ್ನ, ಅವರೆಕಾಳನ್ನ ಒಗ್ಗರಣೆಯಲ್ಲಿ ಫ್ರೈ ಮಾಡಿದ ನಂತರ ಮಸಾಲೆ ಪದಾರ್ಥವನ್ನು ಹಾಕ್ತಾ ಇರೋವಂಥದ್ದು. ಮಸಾಲೆ ಪದಾರ್ಥ ಅಂತಂದರೆ ರುಬ್ಬಿಟ್ಕೊಂಡಿರೋವಂಥದ್ದು ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಟೊಮೊಟೊ ಈ ಥರದ್ದೆಲ್ಲವನ್ನು ರುಬ್ಕೊಂಡು ಅದನ್ನು ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೋಬೇಕು. ಕೂಗಿಸ್ಬೇಕು. ಒಂದು ಮೂರು ವಿಷಲ್ ಕೂಗ್ಸಿದ್ರೆ ಅವರೆಕಾಳು ಮತ್ತು ತರಕಾರಿ ಎರಡೂ ಸಹ ಅಚ್ಚುಕಟ್ಟಾಗಿ ಬೆಂದಿರುತ್ತೆ. ಬಾತ್ ಮಾಡೋದು ಹೀಗೆ, ಅಮ್ಮ ಹೀಗೆ ಯಾವಾಗಲೂ ಮಾಡ್ತಾರೆ. ನಾರ್ಮಲಿ ಅಕ್ಕಿನೂ ಹಾಕಿ ಉಪ್ಪು ಹಾಕಿ ಕೂಗಿಸ್ಕೊಳ್ಳೋದ್ರ ಬದಲು ತರಕಾರಿ ನೀರನ್ನು ಹಾಕಿ ಕೂಗಿದ ನಂತರ ಸ್ಟೌವ್ನ ಹಚ್ಚಬೇಕು. ಹಚ್ಚಿದ ನಂತರ ಅದು ಸ್ವಲ್ಪ ಕುದಿಯೋಕ್ಕೆ ಬರಬೇಕು. ಕುದ್ದ ನಂತರ ಆ ಒಂದು ನೀರಿಗೆ ಉಪ್ಪನ್ನು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿದ ನಂತರ ಅಕ್ಕಿಯನ್ನು ಹಾಕೋಬೇಕು. ಅಕ್ಕಿಯನ್ನು ಹಾಕಿದ ನಂತರ ಅಕ್ಕಿ ಅರಳೋ ಥರ, ಅಂದರೆ ಅಕ್ಕಿ ಅನ್ನ ಆಗಿ ಪರಿವರ್ತನೆ ಆಗೋವರೆಗೂ ಬಿಡಬೇಕು. ಈ ಥರ ಬಾತನ್ನು ಪ್ರಿಪೇರ್ ಮಾಡಿದ್ರೆ ಟೇಸ್ಟು ನಿಮಗೆ ಡಿಫ್ರೆಂಟಾಗಿರುತ್ತೆ. ಅಮ್ಮ ಯಾವಾಗಲೂ ಇದೇ ಥರ ಬಾತನ್ನು ಮಾಡೋದು ತುಂಬ ಕಡಿಮೆ. ಅಕ್ಕಿ, ತರಕಾರಿ, ನೀರು, ಉಪ್ಪೆಲ್ಲ ಹಾಕಿ ಕೂಗ್ಸೋದು ಕಡಿಮೆ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ಎಕ್ಸ್ಟ್ರಾ ಟೇಸ್ಟ್ ಅನ್ನೋದು ಹೇಳ್ಬೋದು, ತುಂಬ ರುಚಿಯಾಗಿರುತ್ತೆ. ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ.
ಬಾತ್ ನೋಡಿ ಪ್ರಿಪೇರೇ ಆಗೋಯಿತು. ಹದವಾಗಿ ನೋಡ್ಕೋಬೇಕು, ಅಕ್ಕಕ್ಕಿ ಥರನೂ ಇರಬಾರ್ದು, ತುಂಬ ಮೆತ್ತಗೆನೂ ಇರಬಾರ್ದು. ಸೊ ನೋಡ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸಬೇಕು ಸಿಮ್ಮಲ್ಲಿಟ್ಕೊಂಡು. ಬಾತು, ಅವರೆಕಾಳು ಬಾತು ರೆಡಿ. ಬಿಸಿ ಬಿಸಿದು ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ತುಂಬ ಟೇಸ್ಟಿಯಾಗಿತ್ತು. ನಾನಂತೂ ಕಂಪ್ಲೀಟಾಗಿ ತಿಂದಾಕ್ಬಿಟ್ಟೆ. ಆಫ್ಟರ್ ಸಮ್ ಟೈಮ್ ಸೌತೆಕಾಯಿ ತಿಂದೆ. ಸೌತೆಕಾಯಿ ನನ್ನ ಫೇವ್ರೆಟು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸೌತೆಕಾಯಿ. ಯಾವಾಗಲೂ ತಿಂತೀನಿ ಪ್ರತಿದಿನ. ದಾಳಿಂಬೆ ಹಣ್ಣು ಅಷ್ಟೇ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ದಾಳಿಂಬೆ ಹಣ್ಣು ತಿಂದೆ. ತುಂಬ ಹೆಲ್ದಿ ದಾಳಿಂಬೆ ಹಣ್ಣು ಸಹ. ನೀವು ಸಹ ಹೆಲ್ದಿಯಾಗಿರಿ. Thank you all.